ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷ ವೆಂಕಟಪ್ಪ ಹಾಗೂ ಉಪಾಧ್ಯಕ್ಷ ಅನಿತಾರವರುಗಳು ಸೋಮವಾರ ಅಧಿಕಾರ ಸ್ವೀಕಾರ ಮಾಡಿದರು. ಫೆಬ್ರವರಿ ಐದರಂದು ಬೆಳಕವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ವೆಂಕಟಪ್ಪ ಹಾಗೂ ಉಪಾಧ್ಯಕ್ಷರಾಗಿ ಅನಿತಾರವರುಗಳು ಅವಿರೋಧವಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಸೋಮವಾರ ಬೆಳಗ್ಗೆ ಶುಭ ಲಗ್ನದಲ್ಲಿ ಅರ್ಚಕ ಶ್ರೀನಿವಾಸ್ ನೇತೃತ್ವದಲ್ಲಿ ದೇವರಿಗೆ ಪೂಜೆ ಸಲ್ಲಿಸಲಾಯಿತು. ಬಳಿಕ ಅಧ್ಯಕ್ಷ ವೆಂಕಟಪ್ಪ ಹಾಗೂ ಉಪಾಧ್ಯಕ್ಷ ಅನಿತಾರವರುಗಳು ಚೇರುಗಳಿಗೆ ನಮಸ್ಕರಿಸುವ ಮೂಲಕ ಅಧಿಕಾರ ಪದಗ್ರಹಣ ಮಾಡಿದರು. ಬಳಿಕ ಅವರ ಬೆಂಬಲಿಗರು ಹಾರ ತುರಾಯಿಗಳನ್ನು ಹಾಕುವ ಮೂಲಕ ಪರಸ್ಪರ ಸಿಹಿ ತಿನಿಸು ಹಂಚಿಕೊಂಡು ಸಂಭ್ರಮ ಆಚರಣೆ ಮಾಡಿದರು. ನೂತನ ಅಧ್ಯಕ್ಷ ವೆಂಕಟಪ್ಪ ಹಾಗೂ ಉಪಾಧ್ಯಕ್ಷ ಅನಿತಾರವರು ಮಾತನಾಡಿ, ಇಂದು ಅಧಿಕಾರ ಪದಗ್ರಹಣ ಮಾಡಲಾಗಿದ್ದು, ಗ್ರಾಮದ ಗೌರವಾನ್ವಿತ ಗ್ರಾಮ ಪಂಚಾಯಿತಿಯ ಸದಸ್ಯ ಹಾಗೂ ಎಲ್ಲ ಮುಖಂಡರುಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸರ್ಕಾರದಿಂದ ಬರುವ ಅನುದಾನವನ್ನು ಗ್ರಾಮಕ್ಕೆ ಆಗಬೇಕಾಗಿರುವ ಅಭಿವೃದ್ಧಿ ಕೆಲಸಗಳನ್ನು ಮಾಡಲಾಗುವುದು ಎಂದರು.
ನಮಸ್ಕಾರ. ಫೆಬ್ರವರಿ ಐದನೇ ತಾರೀಕಿನ ಚುನಾವಣೆ ನಡೆದು ಅಧ್ಯಕ್ಷರಾಗಿ ನಾನು ಆಯ್ಕೆಯಾಗಿದ್ದೀನಿ, ಉಪಾಧ್ಯಕ್ಷರಾಗಿ ಅನಿತರು ಆಯ್ಕೆಯಾಗಿದ್ದಾರೆ. ಇಲ್ಲಿ ಸದಸ್ಯರೆಲ್ಲ ಒಮ್ಮೆಗೆ ತಕ್ಕಂಡು ಏನೋ ಕೆಲಸ ಕಾರ್ಯಗಳು ಅದು ನಡೆಸ್ಕೊಂಡು ಸರ್ಕಾರದಿಂದ ಸವಲತ್ತು ಬರೋದನ್ನು ಎಲ್ಲ ಏನು ಸಮರ್ಥನಾಗಿ ನಿಂತ್ಕೊಂಡು ಊರು ಮುಖಂಡರು ನಾವು ಎಲ್ಲ ಏನಾಗದ ಎಲ್ಲ ಸಹಕಾರ ಕೊಡಲಿ. ನಂಗೆ ಅವ್ರಿಗೆಲ್ಲ ಹಂಚ್ಕೊಂಡು ನಾವು ಒಂದಿದ್ದು ನಾವು ಕಾರ್ಯಕ್ರಮ ಏನಾದ್ರು ನೋಡ್ಕೊಂಡು ಮಾಡ್ಕೊಂಡು ಹೋಗ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಪದಗ್ರಹಣ ಮಾಡಿದ್ದೀವಿ. ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರ ನೆರವೇರಿದೆ. ಬೆಳಕವಾಡಿ ಪಂಚಾಯಿತಿ ಎಲ್ಲ ಗ್ರಾಮದ ಮುಖಂಡರುಗಳು, ಎಲ್ಲ ಜನಾಂಗದ ನಾಯಕರುಗಳು, ಸಾರ್ವಜನಿಕರು ಬಂದು ನಮಗೆ ಹರಸಿ ಹಾರೈಸ್ ಹಾರೈಸಿದ್ದಾರೆ. ಅವರ ಈ ಸಹಕಾರ ನಮಗೆ ಯಾವಾಗಲೂ ಹೀಗೆ ಇರಲಿ. ಮುಂದಿನ ದಿನಗಳಲ್ಲಿ ಪಂಚಾಯಿತಿಯ ಎಲ್ಲ ಅಭಿವೃದ್ಧಿ ಕಾರ್ಯಗಳಲ್ಲಿ ಎಲ್ಲರನ್ನೂ ಜೊತೆಗೂಡಿಸ್ಕೊಂಡು ಊರಿನ ಸರ್ವತೋಮುಖ ಅಭಿವೃದ್ಧಿಗೆ ನಾವು ಒತ್ತು ನೀಡ್ತೀವಿ. ಎಲ್ಲರೂ ನಮ್ಮ ಜೊತೆ ಹೀಗೆ ಕೈ ಜೋಡಿಸ್ಬೇಕು ಅಂತ ಎಲ್ಲರಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತೇವೆ.
ಇದೇ ಸಂದರ್ಭದಲ್ಲಿ ಮಹದೇವಸ್ವಾಮಿ, ಅಶ್ವಥ್ ಕುಮಾರ್, ಶ್ರೀನಿವಾಸ್, ನಾಗಮಾದ ಶೆಟ್ಟಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.